ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತ ನಗುತ್ತ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾರ ಬಾರ ಶ್ರೀಕೃಷ್ಣ ಬಾ.
ರೈತರಲ್ಲಿ ನಾನೇ ಒಬ್ಬ ರಾಷ್ಟ್ರ ಸಂಪತ್ತೆಂದು ಸರ್ಪದಂತೆ ಎಡೆ ಎತ್ತಿ ಮೆರೆಯುತ್ತಿರುವ ಆ ಶಿವಶಕ್ತಿಯರ ಬಾಳಿಗೆ ಇಂದು ನಾನು ಪುಂಗಿ ಊದುವ ಆ ವಾಡಿಗನಾಗಲೇಬೇಕು. ಕರಿನಾಗರ ಜಾತಿಯ ಶಿವ್ಯ, ಈ ವರ್ಷದ ಬೆಳೆಗಾಲದ ಸ್ಪರ್ಧೆಯಲ್ಲಿ ನನ್ನನ್ನು ಹಿಂದೆ ಸರಿಸಿ ದೊಡ್ಡ ರೈತನೆನಿಸಿಕೊಂಡ ನಿನ್ನ ಮೇಲಿನ ಸೇಡಿನ ಜ್ವಾಲೆ ನಂದಬೇಕಾದರೆ ನಾಳೆ ರಾತ್ರಿ ಬೆಳೆ ತುಂಬಿ ನಿಂತಿರುವ ನಿನ್ನ ಜೋಳದ ಗೂಡಿಗೆ ಬೆಂಕಿ. ಬೆಂಕಿಯನ್ನು ಹಚ್ಚಿ ನನ್ನ ಹೊಟ್ಟೆಯಲ್ಲಿ ದಗದಗನೆ ಉರಿಯುತ್ತಿರುವ ದಾವಾಗ್ನಿಯನ್ನು ನಾನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ರುದ್ರಗೌಡರೇ ಅಲ್ಲ. ಸಿಂಹ ಸುಮ್ಮನಿದೆ ಅಂದಾಗ ಅದಕ್ಕ ಹಸು ಆಗಿಲ್ಲ ಅಂತ. ಒಮ್ಮೆ ಬೀಸಿ ಪಂದ್ರ ಬಡದ್ರೆ ಬೇಟೆ ಯಾವುದೇ ಆಗಿರಲಿ ನಡಕ್ ಮುರ್ಕೊಂಡ್ ಬೀಳಲೇಬೇಕು.
ಬಾರು ಬಾರು ಶ್ರೀಕೃಷ್ಣ ಬಾರು, ತೋರು ತೋರು ಶ್ರೀಚಕ್ರ ತೋರು ತೋರು. ದೀಪ ದೀಪ ರೂಪ.
ಬಂದ್ರೆ ಜೊತೆಲೆ ಬರದಿದ್ರೆ ಎಳಕೊಂಡು ತಡ್ದವ್ರೆ ತೋಳಕೊಂಡು ಹೆಂಗಿರುತ್ತ ಗೊತ್ತಾ?
ಹೆಣ್ಣಿಗೆ ಎಷ್ಟು ಶೀಲ ಮುಖ್ಯನೋ ಗಂಡಿಗೆ ಕ್ಯಾರೆಕ್ಟರ್ ಅಷ್ಟೇ ಮುಖ್ಯ. ಆಡೋ ಮಾತು ಕಾಣಿಸೋ ಲೋಕ, ನಿಲ್ಸೋ ಕಟೋಟಲ್ಲ ಅಲ್ಲ, ಮಾಡೋ ರೀತಿ ನಾ ಮಾಡೋ ಒಳ್ಳೆ ಕೆಲಸದಲ್ಲೇ ಇರದೆ, ಬದುಕೋ ರೀತಿ ಇರದೆ. ನಾನು ಪಕ್ಕ ಎಸ್ ಮನೆ. ಮನೆಯಲ್ಲಿ ಗೌಡ್ರಿಲ್ಲವೇ?
ಓಹೋ, ಇನ್ಸ್ಪೆಕ್ಟರ್ ರವಿ ಅವರು ಇದ್ದಾರ, ಬನ್ನಿ ಸಾಬ್ರೆ. ಗೌಡ್ರೆ ಗೌಡ್ರೆ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ನಿಮ್ಮನ್ನು ಕಾಣಬೇಕಂತ ಬಂದಿದ್ದಾರೆ.
ಹೇ
ಅವನ ಯಾವನ ಹೊಸ ಇನ್ಸ್ಪೆಕ್ಟರ್?
I.
ಓ ನನ್ನ ಅಳಿಯ ರವಿ ಇನ್ಸ್ಪೆಕ್ಟರ್ ಅವರೇ, ಬನ್ನಿ ಸಾಹೇಬರೇ, ಕುಳಿತುಕೊಳ್ಳಿ. ಇರಲಿ ಇರಲಿ, ಮಾವನ ಮನೆ ಅಂದರೆ ನನ್ನ ಮನೆ ಇದ್ದಾಗೆ, ಕ್ಷೇಮ ತಾನೇ?
ತಮ್ಮಂತ ಅಳಿ ಅಂದರು ನನ್ನ ಬಲಗೈ ಆಗಿರುವಾಗ ನನ್ನ ಕ್ಷೇಮಕ್ಕೇನು ಕೊರತೆ ಇಲ್ಲ ಸಾಹೇಬರೇ. ಇವನು ನನ್ನ ಮಿಲ್ ಮ್ಯಾನೇಜರ್ ನಾಗರಾಜ ಅಂತ. ಇವನು ನನ್ನ ಗೆಳೆಯ ತಲಾಟಿ ರಂಗನಾಥ ಅಂತ. ಇವನು ರೋಷ ದೋಷ ಅಡ್ಡಿಯಾದ ಕುನ್ನಿಗಳ ಕಣ್ಣನ್ನು ಕಿತ್ತು ಅನ್ನವಿಟ್ಟ ದನಿ ಪ್ರಾಣ ಜನಕಾಲ ಕಾಪಾಡುವ ನನ್ನ ಬಲಗೈ ಬಂಟ ಕಾಳ ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅದೇನೋ ಬರಿಲಿಕ್ಕೆ ಹೇಳಿದ್ರಂತಲ್ಲ?
ಬರಲಕ್ಕೆ ಹೇಳಬೇಕಾಗುತ್ತದೆ ಇನ್ಸ್ಪೆಕ್ಟರ್, ನೀನು ಬೇರೆ ಯಾರು ಅಲ್ಲ, ನನ್ನ ಸೋದರ ಅಳೆಯ. ನಾನು ಹೇಳಿದಾಗ ನೀನು ಕೇಳಿದರೆ ಒಂದಿನಿಂದ ಮನೆ ಕಟ್ಟಿಕೊಳ್ಳಬಹುದು.
ಗೌಡ್ರೇ!
ಹೌದು, ದೊಡ್ಡ ರೈತನನಿಸಿಕೊಂಡಿರುವ ಆ ಶಿವನ ಗೂಡಿಗೆ ಬೆಂಕಿ ಬಿಟ್ಟ ವ್ಯಕ್ತಿ ಬೇರೆ ಯಾರು ಅಲ್ಲ, ನಾನೇ.
ಗೌಡ್ರೇ!
ಹೌದು, ಈ ಕೇಸಿಗೆ ಕೈ ಮುಚ್ಚಿ ಹಣ ಕೊಡುತ್ತೇವೆ. ಕಣ್ಣು ಮುಚ್ಚಿ ಈ ಕೇಸನ್ನು ಕಿತ್ತಾಕಿ ಬಿಡು. ಇದು ನಮ್ದು ಅಂತ ಯಾರಿಗೆ ಗೊತ್ತಾಗಬಾರದು.
ನೋಡ್ಪ ತಮ್ಮ ಸಾಹೇಬ್ರ, ಇವತ್ತಿನಿಂದ ನಮ್ಮ ಕೈ ಕೇಸಿಗೆ ನೀವು ಕೈ ಚಾಚಿ ಬಿಟ್ರಿ ಅಂದ್ರ ಕೈ ಚಿದ ಚೈಚಿದ ಚಾಚಿಗೆ ಕೈ ತಕೊಳಕ ಪುರ್ಸೊತ್ ಸಿಗುದಿಲ್ರಿ ಸಾಹೇಬ್ರ.
ಪ್ರಾಣಕ್ಕ ಹೆದರಿ ಈ ಕೇಸನ್ನು ಬಿಡುತ್ತೇನೆ ಎಂದು ಹಿಂಜರಿದರೆ ನಿಮ್ಮ ಪ್ರಾಣ ರಕ್ಷಣೆಗೆ ಈ ಕೊಡ್ಲಿ ಕಾಲ ಸದಾ ಸಿದ್ಧನೆಂದುತ್ತೀರ.
ಕೆಲಸ ಸಿದ್ಧಿಯಾಗಿ ಮಾಡಿದರೆ ಸದ್ದಿಲ್ಲದ ಕರ್ನಾಟಕದ ಎಸ್ ಪಿ ಆಗುತ್ತೀಯ.
ಇಷ್ಟೆಲ್ಲ ನೀವು ನನ್ನ ಬೆಂಬಲಿಸುತ್ತೀರ ಅಂದಾಗ ನಾನೇಕೆ ನಿಮ್ಮನ್ನು ಕೈ ಬಿಡಲಿ? ಮೊದಲೇ ಈ ಕೇಸು ಯಾರದು ಅಂತ ನಂಗೆ ಗೊತ್ತಿಲ್ಲ. ನಿಮ್ಮ ಹೇಳಿಕೆಯಂತೆ ಹಾಗೆ ಈ ಕೇಸನ್ನು ಕಿತ್ತಾಕ್ಬಿಡ್ತೇನೆ. ಓಕೆ
ಓಕೆ ಓಕೆ ತಲಾಟೆಯವರೇ, ಇನ್ಸ್ಪೆಕ್ಟರ್ಗೆ ಶುಭ ದಿನದ ಶುಭ ವಾರ್ತದೊಂದಿಗೆ ಅಡ್ವಾನ್ಸ್ ಹತ್ತು ಸಾವಿರ ಕೊಟ್ಟು ಕಳಿಸಿಬಿಡು. ನಾನು ಆಮೇಲೆ ಭೇಟಿ ಆಗುತ್ತೇನೆ.
ಹತ್ತು ಸಾವಿರ ಏಕೆ ತಲಾಟಿ, ಇಪ್ಪತ್ತು ಸಾವಿರ ಕೊಟ್ಟು ಕಳಿಸಿಬಿಡು ಹೋಗ್ಲಿ.
ಆಯ್ತ್ರಿ ಗೌಡ್ರ.
ಇನ್ಸ್ಪೆಕ್ಟರ್, ಇನ್ನು ಬೇಕಾದರೆ ಕೈ ಬಿಚ್ಚಿ ಕೇಳು, ಹಣದ ರಾಶಿಯನ್ನೇ ಒಟ್ಟುವೆ.
ಬಿತ್ತಿದ ಬೀಜ ಬೀಜ ಕೊಡುವ ಸಸಿ ಹುಟ್ಟಬೇಕು ಹೊರತು ಬೇರೆ ಗಿಡ ಹುಟ್ಟೋದಿಲ್ಲ ಗೌಡ್ರಿ. ಮಾವನ ಅನಿಸಿಕೊಂಡ ನಿನ್ನ ನಿರ್ಧಾರವೇ ನನ್ನ ನಿರ್ಧಾರ. ಏಳು ಹಳ್ಳಿಗಳ ಒಡೆಯನ ಅನಿಸಿಕೊಂಡ ನಿನ್ನ ಸಿರಿ ಲಕ್ಷ್ಮಿ ಹಸ್ತ ಸದಾ ನನ್ನ ಮಸ್ತಕದ ಮೇಲೆ ಇರ್ತಂದರೆ ಅದು ನನ್ನ ಭಾಗ್ಯ. ನಾನೇನೋ ಬರ್ತೇನೆ.
ಗೌಡ್ರೆ, ಕಾಕಿ ಬಟ್ಟೆ ಅಂತೂ ನಮ್ಮ ವಶಕ್ಕೆ ಬಿತ್ತು. ಪ್ರಸಂಗ ಬಿದ್ದರೆ ಯಜಮಾನರ ನೀವಾಗಿ ಬಿಡುರಂತೆ.
ಆದಿ ಯಜಮಾನರಷ್ಟೇ ಏಕೆ ನಾಗರಾಜ್, ಪ್ರಸಂಗ ಬಿದ್ದರೆ ಕೈಲಾಸ ಪರಶಿವನ ಯಜಮಾನ ಕೂಡ ಹಾಗೇ ಬಿಡುತ್ತಾನೆ. ಆದರೆ ಅದಕ್ಕೆ ನಿಮ್ಮಂತ ಗೆಳೆಯರ ಸಹಕಾರ ಅಗತ್ಯ ಬೇಕು.
ಈಗ ಜಾತಿ ಮತಗಳಲ್ಲಿ ಬೇರೆಯಾಗಿದ್ದರು ನಾವಿಬ್ಬರು ಒಂದೇ ತಾಯಿಯ ಮಕ್ಕಳೆಂದು ತಿಳಿಯೋಣ. ಕೂಲಿ ಮಾಲಕನೆಂಬ ಭೇದವಿದ್ದರೂ ನಾನು ನಿನ್ನ ಸಹೋದರನೆಂದು ತಿಳಿಯೋಣ. ಒಟ್ಟಾರೆ ಒಗ್ಗಟ್ಟಿನಿಂದ ನಡೆಯುತ್ತಿರುವ ಈ ನಮ್ಮ ಬಿಗಿ ಸಂಸಾರಕ್ಕೆ ಯಾರಾದರೂ ಕೊಳ್ಳಿ ಹಿಡಿಯುವನೆಂದು ಬಂದರೆ ಅದೇ ಬೆಂಕಿಯಲ್ಲಿ ಹಾಕಿ ಸುಟ್ಟು ಭಸ್ಮ ಮಾಡಿ ಬಿಡೋಣ. ನಂಬಿಕೆ ತಾನೇ?
ನಂಬಿದೆ ನಾಗರಾಜ್, ನಂಬಿದೆ. ಇಂದಿನಿಂದ ನೀನು ನನ್ನ ಒಡ ಹುಟ್ಟಿದ ಸಹೋದರನೆಂದು ತಿಳಿದು ತೆಗೆದುಕೋ ಹತ್ತು ಸಾವಿರ ರೂಪಾಯಿ. ಆಳುಗಳಿಗೆ ಸಂಬಳವನ್ನು ಕೊಟ್ಟು ಶೇಂಗಾ ಖರೀದಿಗೆ ಹೋಗು.
ಆಯ್ತು, ಬನ್ನಿ ಹೋಗೋಣ.
ಕಾಳ ಕಾಳ,
ಹೇಳಿ ಗೌಡ್ರೆ.
ನಮಸ್ಕಾರ ಮಾಡ್ತೀನಿ ದಣಿಗೆ.
ದೊಡ್ಡ ರೈತ ನಡೆಸಿ ರೈತ ನೆನೆಸಿಕೊಂಡ ಮಾನ್ಯ ಶಿವಪ್ಪನವರು, ಬನ್ನಿ ಕುಳಿತುಕೊಳ್ಳಿ.
ಇರಲಿ ಇರಲಿ ಗೌಡರೇ, ಎಂಟು ಸಾವಿರ ಕಿಮ್ಮತ್ತಿನ ಬೆಳೆಯ ಸಾಧಿಸ ಅಲ್ಲದೆ ಈ ವರ್ಷದ ಬೆಳೆ ಪರಿಸರದಲ್ಲಿ ಯಾವ ಹಾಲು ಕೊಟ್ಟಿದ ಸೂಳೆ ಮಗ ನನ್ನ ಜೋಳದ ಗೂಡಿಗೆ ಬೆಂಕಿಟ್ಟು ಸದ್ದಿಲ್ಲದೆ ಸುಟ್ಟು ಹಾಕಿದ್ದಾರೆ. ಅಂದಿನಿಂದ ಇಂದಿನವರೆಗೆ ಅವರ ಸುಳುವೇ ಸಿಕ್ಕಿಲ್ಲ. ದೊಡ್ಡ ರೈತರಾದ ತಾವು ಇದಕ್ಕೆ ಕ್ರಮಬದ್ಧವಾಗಿ ಕೆಲಸ ಮಾಡುತ್ತಾರೆಂದು ನಂಬಿ ತಮ್ಮಲ್ಲಿ ಬಂದಿದ್ದೇನೆ.
ಇದಕ್ಕೆ ಪರಿಹಾರ ನಿಧಿ ನಾನು ದೊರಕಿಸಿಕೊಡುತ್ತೇನೆ ಶಿವ. ನೀನೇನು ಇದರ ಬಗ್ಗೆ ಚಿಂತಿಸುವ ಕಾರಣವಿಲ್ಲ. ಈಗಾಗಲೇ ಇನ್ಸ್ಪೆಕ್ಟರ್ಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರ ನೀಡಿದ್ದೇನೆ. ಅಲ್ಲದೆ ಆ ಗೂಡಿಗೆ ಬೆಂಕಿ ಬಿಟ್ಟ ವ್ಯಕ್ತಿ ಬೇರೆ ಯಾರಿದ್ದರು ಅವರನ್ನು ಹಿಡಿದು ತನ್ನಿರಿ ಎಂದು ಎಸ್ ಪಿ ಅವರಿಗೆ ಕೂಡ ಕಿವಿಗೆ ಮುಟ್ಟಿಸಿದ್ದೇನೆ.
ನೀವೆಂತ ಪುಣ್ಯವಂತರ ಗೌಡರಿ, ನಾನು ತಮಗೆ ವಿಷಯ ತಿಳಿಸದೇ ಇದ್ದರೂ ನನ್ನ ಕೆಲಸ ಮಾಡ್ಲಿಕ್ಕೆ ಹತ್ತಿದ್ರಲ್ಲ, ನಿಮಗೆ ದೇವರನ್ನೆಲ್ಲ ದೇವ ಮಾನರೆನ್ನರು. ಎಲ್ಲರಿಗೂ ಒಂದು ನೂರು ಅವಶ್ಯ ಕೊಟ್ಟರು, ನಿನಗೆ ಎರಡು ನೂರು ವರ್ಷ ಅವಶ್ಯ ಎರಡು ದಿನ ಕೊಟ್ಟಲಿ ಕೊಡಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುವೆ.
ನಾನು ಮಾಡುತ್ತಿರುವ ನಾನು ಮಾಡುತ್ತಿರುವ ಕೆಲಸ ಇದ್ಯಾವ ದೊಡ್ಡ ಮಾತು ಶಿವ. ಸುತ್ತಮುತ್ತಲಿನ ರೈತರೆಲ್ಲ ಅಧ್ಯಕ್ಷನಾಗಿ ಸಂತೋಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಕೂಡ್ಸಿರೆಂದ ಮೇಲೆ ನಾನು ಮಾಡಲೇಬೇಕಾದ ಕೆಲಸ.
ಈ ನಿಮ್ಮ ಉಪಕಾರಕ್ಕೆ ಧನ್ಯವಾದಗಳು ಕೊಡ್ರಿ. ಎಂಟು ಸಾವಿರ ಕಿಮ್ಮತ್ತಿನ ಗೂಡ ಸುಟ್ಟದ ಕಷ್ಟದಲ್ಲಿ ಕೈ ತೊಳೆದರು ತಾವು ಮಾಡುತ್ತಿರುವ ನೋಡಿ ಕೇಳಿ ನನ್ನ ಹೃದಯದಲ್ಲಿ ಸಂತೋಷದ ಸಾಗಿರುವ ಉಕ್ಕೇರುತ್ತದೆ.
ಹೃದಯದೊಳಗ ಅಷ್ಟ ಯಾಕಪ್ಪ ಶಿವಣ್ಣ, ಪಾದ್ಲಿದ್ದ ಹಿಡಿದ ನೆತ್ತಿ ಮಠನೂ ಉರಿತೈತಿ.
ಇಷ್ಟೆಲ್ಲ ನಾನು ಬಡವರಿಗೆ ಮಾಡಿದರೂ ಬಡವರು ನನ್ನ ಬಗ್ಗೆ ತಪ್ಪು ಕಲ್ಪನೆ ಮಾಡಿಕೊಳ್ಳುತ್ತಾರೆ ಶಿವ. ಬಡವರಿಗೆ ಬೆಲೆ ಇಲ್ಲದ ಈ ಸಮಾಜದಲ್ಲಿ ಎದೆಗೊಟ್ಟು ನಿಂತು ಹಿಂದಿದ್ದ ಬಡವ ಮುಂದೆ ಬರಲೆಂದು ನಾನು ಸರ್ಕಾರದ ಜೊತೆ ಹೋರಾಡಿದರು ಜನ ನನಗೆ ವಿರೋಧ ಮಾಡಲಿಕ್ಕೆ ಬರುತ್ತಿದ್ದಾರೆ. ಆದರೂ ನಿನ್ನ ತಮ್ಮ ಈ ವಿಷಯದ ಬಗ್ಗೆ ನನಗೆ ವಿರೋಧ ಮಾತನಾಡೇ ಬಿಟ್ಟ. ಆದರೂ ನಾನು ಸಹಿಸಿಕೊಂಡು ನಿನ್ನ ಮುಖ ನೋಡಿ ಅವನನ್ನು ಸುಮ್ಮನೆ ಬಿಟ್ಟೆ.
ಒದ್ದೋರು ಆಗಲಿ, ಇಲ್ಲಿಗೆ ಜಾಡಿಸಿ ಒದ್ದೋರು ಆಗಲಿ, ಹಿರಿಯರದ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಾಗುತ್ತದೆ. ಆ ಗೌಡರೇ, ಇನ್ನೊಂದು ವಿಷಯ ಮರ್ತೇ ಬಿಟ್ಟಿದೆ. ಕೈಗೆ ಬಂದ ಬೆಳೆಯೆಲ್ಲ ಮಣ್ಣು ಪಾಲಾಗಿ ಹೋಯಿತು. ಕೊಡತಕ್ಕದ ಹಣದ ವ್ಯವಹಾರೆಲ್ಲ ಹಾಗೆ ನಿಂತು ಹೋಗಿದೆ. ನೀವೀಗ ನನಗೆ ಒಂದು ಸಾವಿರ ಹಣ ಕೊಟ್ಟು ನನ್ನ ಮುಂದಿನ ಬಿತ್ತಲಿಗೆ ಅನುಕೂಲ ಮಾಡ್ಯಾರೆಂದು ಕೇಳಿಕೊಳ್ಳುವೆ. ಇದಕ್ಕೆ ಒಪ್ಪಿದೆ ಪಾಲಿಸಿದರೆ ಮುಂದಿನ ಬೆಳೆಯಲ್ಲಿ ಬಡ್ಡಿ ಸಮೇತ ಕೊಟ್ಟು ಋಣಮುಕ್ತನಾಗುತ್ತೇನೆ.
ಇದ್ಯಾವ ದೊಡ್ಡ ಮಾತು ಹೇಳುತ್ತಿ ಶಿವ, ಇದ್ಯಾವ ದೊಡ್ಡ ಮಾತು ಹೇಳುತ್ತಿ ಶಿವ. ನೀನು ಬೇಡಿದಷ್ಟು ಹಣ ಕೊಡಲು ನಾನು ಸಿದ್ಧನಿರುವಾಗ ಈ ಮಾತು ನೀನು ಎದುರಿ ಕೇಳಬೇಕೆ? ತಲಾಟಿ ಕೊಟ್ಟು ಕಳಿಸಿಬಿಡು ಹತ್ತು ಸಾವಿರ ರೂಪಾಯಿಯನ್ನು.
ಆಯ್ತು ರೀ ಗೌಡ್ರ. ತಮ್ಮ ಶಿವಣ್ಣ, ನಾವು ಕೊಡುತ್ತಿರುವ ಹಣ ಇದ ನಿನಗೆ ಸಾಲ ಅಂತ ತಿಳಿಬೇಡಪ್ಪ, ಸಾಲ ಅಂತ ತಿಳಿಬೇಡ. ಸಾಲದ ರೂಪ ಆಗಿ ನಿನ್ನ ನಡೆಸುತ್ತಾ ದುಡಿಸುತ್ತಾ ಮರತ ಮನ್ಯಾಗ ಮಲಗಿದ ಕರೆ ಆದ್ರ ಕೆರಳಿದ ಸರ್ಪಾಯಿ ಕಸ್ತತಿಪ್ಪ, ಇದ ಕೆರಳಿ ಸರ್ಪಾಯಿ ಕಸ್ತತಿ.
ಕಾಚದಂತೆ ಎಚ್ಚುತ್ತ ಸರ್ಪದ ಜೊತೆ ಕೆಲಸ ಮಾಡಿ ಬಂದ ದಾರಿಯಿಂದ ಮಳೆ ಮನೆಗೆ ಕಳಿಸಿಕೊಡ್ತೇನೆ. ನೀವೇನು ಚಿಂತಿಸಬೇಡಿ.
ಹಾಗಾದ್ರೆ ಇದಕ್ಕೊಂದ ಸಹಿ ಹಾಕಿಬಿಡಪ್ಪ.
ಹಾಗಾದರೆ ಸಂತೋಷವಾಗಿ ಹಾಕುತ್ತೇನೆ ಗೌಡ, ನಾನಿನ್ನು ಬರುತ್ತೇನೆ.
ಹೋಗು ಹೋಗು ಬೆಪ್ಪ ಶಿವ, ಹೋಗು. ನಾನು ಕೊಟ್ಟಿರುವುದು ಒಂದು ಸಾವಿರ ರೂಪಾಯಿ ನಿನ್ನ ಮನೆತನ ನಡೆಸುವುದಕ್ಕಲ್ಲ, ನಿನ್ನ ಮನೆತನ ಸರ್ವನಾಶ ಮಾಡುವುದಕ್ಕಾಗಿ. ಇವು ಶಿವ್ಯ, ಇವತ್ತೇ ಮೊದಲ ಬಾರಿಗೆ ನಿನ್ನ ಮನೆಯ ಪ್ರವೇಶಿಸಿರುವ ನನ್ನ ಹಣ ಕಾಳಿಂಗ ಸರ್ಪವಾಗಿ ನಿನ್ನೆಲ್ಲ ಸರ್ವ ಆಸ್ತಿಯನ್ನು ಕಚ್ಚುವುದಕ್ಕಾಗಿ. ದೊಡ್ಡ ರೈತನೆನಿಸಿಕೊಂಡ ಗುಡ್ಡದ ಆಕಾರವಾಗಿ ಬೆಳೆದ ನಿಂತಿರುವ ನಿನ್ನ ತಮ್ಮನನ್ನು ನನ್ನ ಕಾಲಡಿಯಲ್ಲಿ ಹಾಕಿ ತುಳಿದು ಒಂದರಿಂದ ಇನ್ನೊಂದರಂತೆ ನಿನ್ನ ಸರ್ವಾಸ್ತಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನ ನಿನ್ನ ಹೆಂಡತಿಯ ಶೀಲ ಕಿತ್ತಾಕಿ ಸುಟ್ಟ ದಿಟ್ಟ ಪುಡಾರಿ ಗೌಡ ನಾನೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು ರುದ್ರೇಗೌಡನೇ ಅಲ್ಲ. Be careful. ಈ ರಾಜ ಮೆರೆಯುತ್ತಿರುವುದು ಊರಲ್ಲ. ಅದನ್ನು ಕೇಳಿದರೆ ಜನನ ಹೇಳುತ್ತಾರೆ, ಬರುತ್ತೇನೆ, ಇನ್ನೊಮ್ಮೆ ಬಂದಾಗ ಹೇಳುತ್ತೇನೆ.
ಹಲೋ ಹಲೋ, ದಯಮಾಡಿ ಪಾತ್ರಧಾರಿಗೆ ಆಯರ್ ಮಾಡುವಂತವ್ರು ಮಾಳಿಂಗರಾಯ್ ಗುಡಿ ಕಡೆ ಕುಂದಿಸಿದ್ದೇವೆ, ಅಲ್ಲಿ ಹೋಗಿ ಆಯರ್ ಮಾಡ್ರಿ. ಯಾಕಂದ್ರೆ ಪಾತ್ರಧಾರಿಗಳು ಇನ್ನ ಬರ್ಬೇಕಾಗದವ್ರು.